ಗುಡ್ ಮಾರ್ನಿಂಗ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಸಖತ್ತಾಗಿರೋ ರೆಸಿಪಿ ಜೊತೆಗೆ ಬಂದಿದ್ದೀನಿ. ನಾನ್ ವೆಜ್ ಪ್ರಿಯರಿಗೆ ಸಖತ್ತಾಗಿರುತ್ತೆ. ಬೇಕಾಗಿರೋ ಸಾಮಗ್ರಿಗಳು: ಒಗ್ಗರಣೆಗೆ ಟೊಮೊಟೊ ಒಂದು, ಈರುಳ್ಳಿ ಒಂದು, ಆಮೇಲೆ ಕೊತ್ತಂಬರಿ ಸೊಪ್ಪು, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಹುರಿದಿರೋ ಈರುಳ್ಳಿ ಅದು ಎರಡಿದೆ, 3 ಟೊಮೊಟೊ, ಆಮೇಲೆ ಹುರಿದಿರೋ ಕೊಬ್ಬರಿ, ಹಸಿ ಕೊಬ್ಬರಿ, ಇದು ಗರಂ ಮಸಾಲ ಪೌಡರು, ಇದು ಧನಿಯಾ ಪೌಡರು, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇಷ್ಟು ಮಟನ್ ಸಾಂಬಾರಿಗೆ ಬೇಕಾಗಿರೋಂಥ ಪದಾರ್ಥಗಳು. ಇನ್ನು ಖಾರದ ಪುಡಿ ಒಂದು ಬೇಕು, ಅರಿಶಿನ, ಖಾರದ ಪುಡಿ. ಅದು ಕುಕ್ಕರ್ ತೊಗೊಂಡಿದ್ದೀನಿ. ಇದು ರುಬ್ಬಬೇಕು. ಈರುಳ್ಳಿ 2 ಈರುಳ್ಳಿ ಹುರಿದಿರೋದು. ಈಗ ಹಸಿ ಕೊಬ್ಬರಿ ಹುರಿದಿರೋ ಸ್ವಲ್ಪ ಹುರಿದಿದ್ದೀನಿ, ಅದು ರುಬ್ಕೋಬೇಕು. ಇದಂತೂ ತುಂಬ ಸಖತ್ತಾಗಿರುತ್ತೆ. ಇದು ಕೊತ್ತಂಬರಿ ಸೊಪ್ಪು, ಆಮೇಲೆ ಎಲ್ಲ ರುಬ್ಕೊಂಡಿದ್ದೀನಿ. ಇದೇನು ಮಸಾಲ ಪದಾರ್ಥಗಳೆಲ್ಲ ರುಬ್ಬಿಟ್ಟಿದ್ದೀನಿ. ಈಗ ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಕೊಬ್ಬರಿ ಎಣ್ಣೆ ನಾನು ಯೂಸ್ ಮಾಡೋದು, ಕೊಬ್ಬರಿ ಎಣ್ಣೆನೇ ಹಾಕಿದ್ದೀನಿ. ನೀವು ಯಾವುದು ಯೂಸ್ ಮಾಡ್ತೀರೋ ಅದೇ ಹಾಕಿ. ಇನ್ನು ಟೊಮೊಟೊ, ಈರುಳ್ಳಿ ಎಲ್ಲ ಒಗ್ಗರಣೆಗೆ ಹಾಕಿದ್ದೀನಿ. ಇದು ಸ್ವಲ್ಪ ಬೇಯಲಿ, ಚೆನ್ನಾಗಿ ಮೆತ್ತಗಾಯಿತು. ಇವಾಗ ಸಖತ್ತಾಗಿರುತ್ತೆ. ಈಗ ಮಟನ್ ಹಾಕ್ತಿದ್ದೀನಿ. ಅರಿಶಿನ ಪುಡಿ 1 ಸ್ಪೂನು ಅಥವಾ ಒಂದು ಸ್ವಲ್ಪ, ಒಂದು ಸ್ವಲ್ಪ ಹಾಕಿದ್ದೀನಿ. ಚಿಕ್ಕ ಸ್ಪೂನು 2 ಸ್ಪೂನು. ಖಾರದ ಪುಡಿ ಬೇಕು. ಖಾರದ ಪುಡಿ ರುಚಿಗೆ ತಕ್ಕಷ್ಟು, ನಿಮಗೆ ಎಷ್ಟು ಖಾರ ಬೇಕಂದರೆ ಅಷ್ಟು ನೋಡ್ಕೊಂಡು ಹಾಕಿ. ಇದು ಈರುಳ್ಳಿ ಪೇಸ್ಟ್, ಇದು ಹುರಿದಿರೋ ಈರುಳ್ಳಿನ ಪೇಸ್ಟ್ ಮಾಡಿಟ್ಕೊಂಡಿರೋದು. 2 ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸ್ಪೂನ್ ತೊಗೊಂಡು ಎಲ್ಲ ತಿರುಗಿಸ್ಬೇಕು. ತುಂಬ ಚೆನ್ನಾಗಿರುತ್ತೆ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಷಲ್, ಅಥವಾ ಇದು ಮಟನ್ ಯಾವ ಥರ ಇರುತ್ತೋ ಅದ್ರ ಮೇಲೆ ಕುಕ್ಕರ್ ವಿಷಲ್ ಹಾಕ್ಸ್ಬೇಕು. ಎಳೆದಾಗಿದ್ದರೆ ಸ್ವಲ್ಪ ಕಡಿಮೆ ಇದು ಮಾಡ್ಕೋಬೇಕು. ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ.
2.5 ಸ್ಪೂನು. ಇದು ಮಟನ್ನು ಎಷ್ಟು 1.5 kg ಏನೋ ಇದೆ ಇದು. ವಿಷಲ್ ಹಾಕ್ಸ್ತಿದ್ದೀನಿ. ವಿಷಲ್ ಹಾಕ್ಸಿದ್ದೀನಿ ಸುಮಾರು ಇದು ಒಂದು 3 ವಿಷಲ್ ಹಾಕ್ಸಿದ್ದೀನಿ ನಾನು. ಈ ಥರ ಆಗಿದೆ. ಈಗೆಲ್ಲ ಮಸಾಲೆ ಎಲ್ಲ ಹಾಕ್ತಿದ್ದೀನಿ. ಇದು ಕೊತ್ತಂಬರಿ ಸೊಪ್ಪು ಮತ್ತು ಟೊಮೊಟೊ ಪೇಸ್ಟ್ ಅದು. ಎಷ್ಟು ಚೆನ್ನಾಗಿದೆ ನೋಡಿ. ಈಗ ಕೊಬ್ಬರಿ ಎಲ್ಲ ರುಬ್ಕೊಂಡಿರೋ ಕೊಬ್ಬರಿ ಹಾಕ್ತಾಯಿದ್ದೀನಿ, ಹಸಿ ಕೊಬ್ಬರಿ. ಒಂದು ಕಾಯಿ ಬೇಕಾಗುತ್ತೆ ಪೂರ್ತಿ ಇದಕ್ಕೆ. ನಾನು ದೊಡ್ಡದೊಂದು ಕಾಯಿ ತೊಗೊಂಡಿದ್ದೆ, ಅದನ್ನೇ ರುಬ್ಬಿ ಹಾಕಿರೋದಿದು. ಇದು ಧನಿಯಾ ಪೌಡರು 1.5 ಸ್ಪೂನ್ ಹಾಕ್ತೀನಿ, ಹೆಚ್ಚು ಕಡಿಮೆ ಒಂದು 3/4 ಸ್ಪೂನ್ ಧನಿಯಾ ಪೌಡರು. ನೆಕ್ಸ್ಟು ಗರಂ ಮಸಾಲೆ ಪೌಡರ್ ಹಾಕ್ತೀನಿ. ಈಗ ಮುಚ್ಚಳ ಮುಚ್ಚಿ ವಿಷಲ್ ಹಾಕ್ಸ್ತೀನಿ. 3 ವಿಷಲ್ ಹಾಕ್ಸಿರೋದು. ಗರಂ ಮಸಾಲ ಪೌಡರ್ ಚಿಕ್ಕ ಸ್ಪೂನಲ್ಲಿ 2 ಸ್ಪೂನ್ ಹಾಕಿದ್ದೀನಿ. ಸಖತ್ತಾಗಿದೆ. ಈಗ ಎಲ್ಲ ತಣ್ಣಗಾಗಿದೆ, ಈ ಥರ ಬೆಂದಿದೆ ಇದು. ಈಗೆಲ್ಲ ರೆಡಿ ಆಯಿತು. ಎಲ್ಲ ಮಸಾಲೆ ಎಲ್ಲ ಹಾಕಿದ್ನಲ್ಲ, ಎಲ್ಲ ಫುಲ್ ರೆಡಿಯಾಗಿದೆ ಈಗ ಮಟನ್ ಸಾಂಬಾರು. ವಾವ್, ಸಖತ್ತಾಗಿದೆ. ಇದು ಚಪಾತಿ ಜೊತೆಗೆ, ಅನ್ನದ ಜೊತೆಗೆ, ಮುದ್ದೆ ಜೊತೆಗಂತೂ ಸಖತ್ತಾಗಿರುತ್ತೆ. ಮಟನ್ ಸಾರಂತೂ ಸಖತ್ತಾಗಿತ್ತು, ಮುದ್ದೆ ಜೊತೆಗಂತೂ ಸೂಪರಾಗಿತ್ತು. ನೀವು ಕೂಡ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಓಕೆ, ಬಾಯ್. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ, ಬಾಯ್.